ಹಾಯ್ ಫ್ರೆಂಡ್ಸ್, ಇಲ್ಲಿ ನಾವು ಹೊಸಳಿಗೆ ಬರ್ತಾ ಇದೀವಿ. ಇವಾಗ ಜಸ್ಟ್ ಸಿಗ್ನಲ್ ಗ್ರೀನ್ ಆಯ್ತು ನೋಡಿ. ಈಗ ಹೊಸಳಿಗೆ ಹೋಗ್ತಾ ಇದೀವಿ. ನಮ್ಮ ತ ನಮ್ಮಪ್ಪ ಅವ್ರಿಗೆ ನೋಡಿ, ನಮ್ಮಪ್ಪ ಡ್ರೈವ್ ಮಾಡ್ತಾ ಇದ್ದಾರೆ. ನಮ್ಮ ಅಣ್ಣ, ನಮ್ಮ ಅಮ್ಮ ಇಲ್ಲಿ ಕೂತ್ಕೊಂಡಿದ್ದಾರೆ. ನಮ್ಮ ಅಣ್ಣ ಇಲ್ಲಿ ಸ್ಮೈಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಎಲ್ಲೂ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಹೊಸ ಕಾರಲ್ಲಿ ಹೋಗ್ತಾ ಇರೋದು. ಅವತ್ತು ಅವತ್ತು ಅವತ್ತೇನೆ ನಾವು ಹೊಸ ಕಾರ್ ತಗೊಂಡಿದ್ದು ನೋಡಿ. ನೋಡಿ ನಮ್ಮಣ್ಣ ಆ ಯಾಕೋ ಶೇಮ್ ಆಯ್ತಾ ಇದ್ದಾರೆ. ಓ ಲವ್ ಗುರು, ಓ ವಾವ್. ನಮ್ಮ ನಮ್ಮ ಯೂಟ್ಯೂಬ್ ಚ ನಮ್ಮ ಫೇಸ್ಬುಕ್ ಚಾನಲ್ನ ಜಾಯ್ನ್ ಆಗ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ I love you.